ಜೈ ಓಶೋ. ಋಭುಗೀತಾ ರಹಸ್ಯೋಪದೇಶ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಇಪ್ಪತ್ತ ಮೂರನೆಯ ಅಧ್ಯಾಯವಾಗಿದೆ. ಮತ್ತೆ ಋಭು ಮಹಾಮುನಿಯು ನಿದಾಘ ಮಹರ್ಷಿಗೆ ಬ್ರಹ್ಮಸ್ವರೂಪವನ್ನು ಹೀಗೆ ತಿಳಿಸಿದನು. ಎಲೈ ನಿದಾಘ ಮುನಿಯೇ, ಈ ಜಗತ್ತೆಲ್ಲವೂ ಸಚ್ಚಿದಾನಂದ ಮೂರ್ತಿಯಾದ ಬ್ರಹ್ಮ ವಸ್ತುವೇ ಆಗಿರುವುದು ಎಂಬ ಈ ಅತಿ ದುರ್ಲಭವಾದ ತತ್ವವನ್ನು ಮತ್ತೆ ವಿವರವಾಗಿ ಹೇಳುವೆನು ಕೇಳು. ಶ್ರದ್ಧೆಯಿಂದ ಸಾವಧಾನವಾಗಿ ಆಲಿಸು. ನಾನಾ ಬಗೆಯ ಜನಗಳುಳ್ಳ ಅನೇಕ ಕಾರ್ಯ ಕಾರಣಗಳಿಂದ ತುಂಬಿರುವಂತೆ ಕಾಣುವ ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ ಆಗಿರುವುದು. ಯಾವ ವಸ್ತುವೂ ಬ್ರಹ್ಮ ವಸ್ತುವಿಗಿಂತ ಬೇರೆಯಾಗಿಲ್ಲ. ಆ ಬ್ರಹ್ಮ ವಸ್ತುವು ಸತ್ಯ ಸ್ವರೂಪವಾದುದು, ಜ್ಞಾನ ಸ್ವರೂಪವಾದುದು, ಆನಂದ ಸ್ವರೂಪವಾದುದು. ಆದುದರಿಂದಲೇ ಇದನ್ನು ಸಚ್ಚಿದಾನಂದ ಸ್ವರೂಪವೆಂದು ಜ್ಞಾನಿಗಳು ಭಾವಿಸುವರು. ನಾನು ಮೂರು ಕಾಲಗಳಲ್ಲೂ ಬ್ರಹ್ಮನಾಗಿರುವೆನು. ಕಾಲವು ಬ್ರಹ್ಮವಾಗಿರುವುದು, ಕ್ಷಣವು ಬ್ರಹ್ಮವಾಗಿರುವುದು. ಹೀಗೆ ಕಾಲ ವಸ್ತು ಭೇದವಿಲ್ಲದೆ ನಾನು ಬ್ರಹ್ಮ ಎನ್ನುವುದರಲ್ಲಿ ಯಾವ ಸಂಶಯವೂ ಇರುವುದಿಲ್ಲ. ಸೃಷ್ಟಿಕರ್ತನಾದ ಬ್ರಹ್ಮನು ಬ್ರಹ್ಮ, ಜಗತ್ಪಾಲಕನಾದ ಹರಿಯು ಬ್ರಹ್ಮ, ಲೋಕನಾಶಕನಾದ ಶಿವನು ಬ್ರಹ್ಮ, ಜ್ಞಾನ ನಿರೋಧಕಗಳಾದ ಎಲ್ಲ ಉಪನಿಷತ್ತುಗಳು ಬ್ರಹ್ಮ, ಸಮತೆಯು ಬ್ರಹ್ಮ. ಆದುದರಿಂದ ನಾನು ಬ್ರಹ್ಮ ಸ್ವರೂಪನಾಗಿದ್ದೇನೆ. ಬ್ರಹ್ಮ ವಸ್ತುವಿಗೆ ಜನನವಿಲ್ಲ. ವಸ್ತು ಸಾರವಾದ ರಸವು ಬ್ರಹ್ಮ, ವಿಶಾಲವಾದ ಆಕಾಶವು ಬ್ರಹ್ಮ, ಪೂಜ್ಯ ವೇದಗಳು ಬ್ರಹ್ಮ, ಶ್ರೇಷ್ಠವೆನ್ನುವುದು ಬ್ರಹ್ಮ, ಸತ್ಯವೆನ್ನುವುದು ಬ್ರಹ್ಮ, ಪರಾತ್ಪರ ವಸ್ತುಗಳೆನಿಸಿದವುಗಳೆಲ್ಲ ಬ್ರಹ್ಮವೇ ಎಂದು ತಿಳಿ. ತ್ರೆಣುಕಗಳು ಬ್ರಹ್ಮ, ಮನಸ್ಸು ಬ್ರಹ್ಮ, ಪ್ರತ್ಯೇಕತೆಯು ಬ್ರಹ್ಮ, ಅಭಿನ್ನತೆಯು ಬ್ರಹ್ಮ, ಇದು ಬ್ರಹ್ಮ, ಅದು ಬ್ರಹ್ಮ, ತತ್ವವು ಬ್ರಹ್ಮ, ಜಯವು ಬ್ರಹ್ಮ, ಸರ್ವವೂ ಬ್ರಹ್ಮಮಯವಾಗಿರುವುದು. ಅಕಾರವು ಬ್ರಹ್ಮ, ಉಕಾರವು ಬ್ರಹ್ಮ, ಮಕಾರವು ಬ್ರಹ್ಮ, ಇವು ಮೂರು ಸೇರಿದ ಓಂಕಾರವು ಬ್ರಹ್ಮ, ಮಹಾಮಂತ್ರಗಳು ಬ್ರಹ್ಮ. ಓಂಕಾರದಿಂದ ಪ್ರತಿಪಾದ್ಯವಾದ ಸಕಲ ಅರ್ಥಗಳು ಬ್ರಹ್ಮವಾಚ್ಯಗಳೇ ಆಗಿರುತ್ತವೆ. ಶಿವಪಂಚಾಕ್ಷರಿ ಮಂತ್ರಾರ್ಗತವಾದ ಓಂಕಾರವು ಶಿಕಾರವು ಬ್ರಹ್ಮ.
ಬ್ರಹ್ಮ, ವಾಕಾರವು ಬ್ರಹ್ಮ, ಯಕಾರವು ಬ್ರಹ್ಮ, ಇವು ಮೂರು ಬ್ರಹ್ಮ ವಸ್ತುವೇ ಆಗಿರುತ್ತವೆ. ಇವು ಮೂರು ಅಕ್ಷರಗಳಿಂದ ಕೂಡಿರುವ ನಮಸ್ಕಾರಯುಕ್ತವಾದ ನಮಃ ಶಿವಾಯ ಎಂಬ ಪಂಚಾಕ್ಷರ ಮಂತ್ರವು ನಾನೇ. ರೇಚಕವೆಂಬ ಪ್ರಾಣಾಯಾಮವು ಬ್ರಹ್ಮ ಸ್ವರೂಪವಾಗಿರುವುದು. ಪೂರಕವೆಂಬ ಪ್ರಾಣಾಯಾಮವು ಬ್ರಹ್ಮ ಸ್ವರೂಪವಾಗಿರುವುದು. ಕುಂಭಕವೆಂಬ ಪ್ರಾಣಾಯಾಮವು ಬ್ರಹ್ಮ ಸ್ವರೂಪವಾಗಿರುವುದು. ಧಾರಣವೆಂಬ ಶ್ವಾಸ ಬಂಧನವೂ ಸಹ ಬ್ರಹ್ಮ ಸ್ವರೂಪವಾಗಿರುವುದು. ಆ ಪ್ರಾಣಾಯಾಮಗಳು ಬ್ರಹ್ಮವಸ್ತುವೇ ಆಗಿರುವವು. ರೇಚಕ, ಪೂರಕ, ಕುಂಭಕಗಳು ಪ್ರಾಣಾಯಾಮದಲ್ಲಿ ಅನುಸರಿಸಬೇಕಾದ ವಾಯು ನಿರೋಧಕ ಕ್ರಿಯೆಗಳು. ಈ ಮೂರು ಪ್ರಣವದಲ್ಲಿ ಅಡಗಿರುವ ಅಕಾರ, ಉಕಾರ, ಮಕಾರಗಳೆಂದು ಉಕ್ತವಾಗಿವೆ. ಈ ಕ್ರಿಯಾತ್ರಯಗಳೇ ಪ್ರಣವವು. ಇಡ ನಾಡಿಯಿಂದ ವಾಯುವನ್ನು ಹದಿನಾರು ಮಾತ್ರ ಕಾಲಗಳಿಂದ ಎಳೆದು ಅದನ್ನು ಉದರ ಮಧ್ಯದಲ್ಲಿ ಅರವತ್ತ ನಾಲ್ಕು ಮಾತ್ರ ಕಾಲಗಳಿಂದ ನಿಲ್ಲಿಸಿದ್ದು, ಆಗ ಯಥಾಶಕ್ತಿ ಪ್ರಣವ ಜಪ ಮಾಡುತ್ತಾ ಪೂರಿತವಾಗಿದ್ದ ವಾಯುವನ್ನು ಪಿಂಗಳ ನಾಡಿಯಿಂದ ನಿಧಾನವಾಗಿ ಮೂವತ್ತೆರಡು ಮಾತ್ರ ಕಾಲಗಳಿಂದ ಬಿಡಬೇಕು. ಇಷ್ಟು ಕಾಲ ನಡೆಸುವ ವಾಯು ನಿರೋಧನಕ್ಕೆ ಒಂದು ಪ್ರಾಣಾಯಾಮವೆಂದು ಹೆಸರು. ಹೀಗೆ ಪ್ರಾಣಾಯಾಮದಲ್ಲಿ ವಾಯುವನ್ನು ಎಳೆದು ನಿಲ್ಲಿಸಿ ಬಿಡುವ ಯತ್ನಗಳಿಗೆ ಕ್ರಮವಾಗಿ ಪೂರಕ, ಕುಂಭಕ, ರೇಚಕಗಳೆಂದು ಹೆಸರು. ಒಟ್ಟಿನಲ್ಲಿ ಎಲ್ಲವೂ ಬ್ರಹ್ಮ ವಸ್ತುವೇ. ಸಚ್ಚಿದಾನಂದ ರೂಪವಾದ ಬ್ರಹ್ಮ ವಸ್ತುವಿನ ಹೊರತಾಗಿ ಏನೂ ಇಲ್ಲ. ಇದು ಕಾಲವನ್ನು ಮೀರಿರುವುದು, ಸುಖ ದುಃಖಾದಿಗಳನ್ನು ಮೀರಿರುವುದು, ಅನಿತ್ಯ ವಸ್ತುಗಳೆಲ್ಲವನ್ನೂ ಮೀರಿರುವುದು, ಯಾವುದಕ್ಕೂ ಅಧೀನವಲ್ಲದ ವಸ್ತುವು ಅದು. ಬ್ರಹ್ಮವಸ್ತುವು ಎಲ್ಲ ವಸ್ತುಗಳಿಗಿಂತಲೂ ಅತೀತವಾದುದು, ಅಂದರೆ ಯಾವ ವಸ್ತುಗಳಿಗೂ ಅಧೀನವಲ್ಲ. ಬ್ರಹ್ಮ ವಸ್ತುವಿಗಿಂತ ಬೇರೆಯಾಗಿ ಯಾವ ವಸ್ತುವು ಪ್ರಪಂಚದಲ್ಲಿ ಇಲ್ಲ. ಅದು ಅದ್ವಿತೀಯವು, ಸತ್ಯ ಜ್ಞಾನಾನಂದ ಸ್ವರೂಪವು. ದ್ವೈತ ಬುದ್ಧಿಯಿಂದ ಬೇರೆ ಬೇರೆಯಾಗಿ ತೋರುತ್ತಿರುವ ವಸ್ತುಗಳು ಸತ್ಯವಲ್ಲ. ಆದುದರಿಂದ ಆ ವಸ್ತುಗಳನ್ನು ದ್ವೈತ ಬುದ್ಧಿಯಿಂದ ಸ್ಮರಿಸಬೇಡ. ಆ ವಸ್ತುಗಳು ಸತ್ಯವಾಗಿ ತೋರಿದರೂ ಸಹ ಅವು ಸತ್ಯವೆಂದು ತಿಳಿಯಬೇಡ.
ಬ್ರಹ್ಮ ವಸ್ತು ಒಂದೇ ಸತ್ಯವಾದುದು. ಬ್ರಹ್ಮ ವಸ್ತುವಿನ ಹೊರತಾಗಿ ಯಾವ ಸತ್ಯ ವಸ್ತುವು ಸತ್ಯವಲ್ಲ. ಈ ಪ್ರಪಂಚದಲ್ಲಿ ತೋರುವ ಸಕಲ ವಸ್ತುಗಳು ಬ್ರಹ್ಮ ಸ್ವರೂಪವೇ ಆಗಿರುವವು. ಬ್ರಹ್ಮ ವಸ್ತುವು ಬುದ್ಧಿಗೂ ಅಗೋಚರವಾಗಿರುವುದು, ಮನಸ್ಸಿಗೂ ಅಗೋಚರವಾಗಿರುವುದು, ವೇದಗಳಿಗೂ ಅಗೋಚರವೆನಿಸುವುದು, ಆತ್ಮನಿಗೂ ಅಗೋಚರವಾಗುವುದು, ಜೀವನಿಗೂ ಅಗೋಚರವಾಗಿರುವುದು, ಜನಗಳಿಗೂ ಅಗೋಚರವೇ. ಒಟ್ಟಿನಲ್ಲಿ ಅದು ನಿರ್ಗುಣವಾದುದೆಂದು ಭಾವವು. ಬ್ರಹ್ಮ ವಸ್ತುವು ದಿಕ್ಕುಗಳಿಗೂ ಅಗೋಚರವಾಗಿರುವುದು, ಕಲೆಗಳಿಗೂ ಅಗೋಚರವಾಗಿರುವುದು, ನಾಟ್ಯಕ್ಕೆ ಅಗೋಚರವೆನಿಸಿರುವುದು. ಅದು ಪರಮ ಸುಖರೂಪವಾದುದು. ಅದನ್ನು ಕೇವಲ ಬ್ರಹ್ಮಸ್ವರೂಪವಾಗಿ ತಿಳಿದು ನಾನೇ ಬ್ರಹ್ಮವಸ್ತುವೆಂದು ನಿಶ್ಚಯವಾಗಿ ತಿಳಿದುಕೋ. ಆಗಲೇ ನಿತ್ಯಾನಂದವು ಲಭಿಸುವುದು. ನಿತ್ಯವೂ ಬ್ರಹ್ಮವಸ್ತುವನ್ನು ಅನುಸಂಧಾನ ಮಾಡುತ್ತಾ ಚೈತನ್ಯ ಮಾತ್ರ ಸ್ವರೂಪನು ನಾನು, ಪ್ರಕಾಶ ಸ್ವರೂಪನು ನಾನು, ಆನಂದ ಸ್ವರೂಪನು ನಾನು, ಯಾವ ವಿಕಾರಗಳು ಇಲ್ಲದ ಆನಂದ ಸ್ವರೂಪನು ನಾನು ಎಂದು ಭಾವಿಸು. ಕೇವಲ ಸತ್ಯಯ ಸ್ವರೂಪನು ನಾನು, ಸದಾ ನಾನು ನಿರ್ಗುಣ ಸ್ವರೂಪನು, ಶುದ್ಧನು, ಕೇವಲ ಆನಂದಮೂರ್ತಿಯು ನಾನು, ಪ್ರಪಂಚದಲ್ಲಿ ಇಲ್ಲದವನು, ಜ್ಞಾನ ಸ್ವರೂಪನು, ಸತ್ಯ ಸ್ವರೂಪನು, ಬ್ರಹ್ಮಜ್ಞಾನ ಸ್ವರೂಪನು ನಾನು, ಕೇವಲ ಆನಂದ ಸ್ವರೂಪನು ನಾನು, ಪರಮಾನಂದ ಸ್ವರೂಪನು ನಾನು, ಪೂರ್ಣಾನಂದವೇ ನಾನು. ಈ ಸಾಮ್ರಾಜ್ಯ ಪದವಿ ಮೊದಲಾದುದೆಲ್ಲವೂ ಅಸತ್ಯವಾದ ದ್ವೈತ ಪ್ರಪಂಚವೆಂದು ತಿಳಿದು ನಾನು ಸತ್ಯ ಸ್ವರೂಪನಾದ ಬ್ರಹ್ಮನೆಂದು ದೃಢವಾಗಿ ನಿಶ್ಚಯಿಸು. ಅದರಿಂದ ನಿನ್ನ ಸಂಶಯವೆಲ್ಲವೂ ನಾಶವಾಗುವುದು. ದೃಢವಾದ ನಿಶ್ಚಯ ಒದಗಿದರೆ ಮಾತ್ರ ಸಂಶಯವು ನಿವಾರಣೆಯಾಗುವುದು. ಸಂಶಯವು ನಿರಸ್ತವಾದರೆ ತಾನೇ ಬ್ರಹ್ಮ ಸತ್ಯತ್ವ ಜ್ಞಾನ ಲಭಿಸುವುದು. ನಾನೇ ಬ್ರಹ್ಮನೆಂದು ದೃಢವಾಗಿ ತಿಳಿಯುವುದೇ ಬ್ರಹ್ಮಜ್ಞಾನದ ನಿಜವಾದ ಲಕ್ಷಣವು. ಬ್ರಹ್ಮ ಸ್ವರೂಪ ಬೋಧಕಗಳಾದ ವಾಕ್ಯಾರ್ಥ ಜ್ಞಾನವು ಕೇವಲ ನಿಶ್ಚಯ ಭಾವನೆಯಿಂದ ನಡೆಯಬೇಕು. ಬ್ರಹ್ಮ ವಸ್ತುವೇ ನಾನು ಎಂದು ದೃಢವಾಗಿ ತಿಳಿಯುವುದೇ ಮೋಕ್ಷಕ್ಕೆ ನಿಜವಾದ ಕಾರಣವು. ಅಹಂ ಬ್ರಹ್ಮಾಸ್ಮಿ ಎಂಬ ಸ್ಥಿರ ಭಾವನೆಯಿಂದಲೇ ನಿತ್ಯವೂ ಆತ್ಮಾನುಸಂಧಾನ ಮಾಡಬೇಕು. ಸಚ್ಚಿದಾನಂದ ಸ್ವರೂಪನಾದ ಬ್ರಹ್ಮನೇ ನಾನು, ನನ್ನ ಹೊರತು ಯಾವ ವಸ್ತುವೂ ಇಲ್ಲ. ಆತ್ಮಾನಂದ ಸ್ವರೂಪನೇ ನಾನು, ಆತ್ಮಾನಂದವೇ ಮೋಕ್ಷವು ಎಂದು ದೃಢವಾಗಿ ಭಾವಿಸು. ಆಮೇಲೆ ಆ ನಿಶ್ಚಯವನ್ನೂ ಬಿಟ್ಟು ಕೇವಲ ಆನಂದ ಸ್ವರೂಪನು ನಾನು ಎಂದು ತಿಳಿಯುವವನಾಗು. ಆಮೇಲೆ ಆ ನಿಶ್ಚಯವನ್ನೂ ಬಿಟ್ಟು ಅದ್ವಿತೀಯ ಸ್ವರೂಪನಾಗಿ ಬಾಳು. ಆಮೇಲೆ ಅದ್ವಿತೀಯತ್ವವನ್ನು ಬಿಟ್ಟು ನಿರ್ಗುಣನಾಗು. ಅನಂತರ ನಿರ್ಗುಣತ್ವವನ್ನು ಬಿಟ್ಟು ವಾಕಿಗೆ ಅಗೋಚರವಾದ ಸ್ವರೂಪನು ಆಗು. ವಾಕಿಗೆ ಅಗೋಚರವೆಂಬ ಸ್ವರೂಪವನ್ನು ತೊರೆದು ಕೇವಲ ಚೈತನ್ಯ ಪರನೇ ಆಗು. ಆತ್ಮನಿಗೆ ಅಗೋಚರತೆ ಎಂಬುದನ್ನು ಬಿಟ್ಟು ಕೇವಲ ಬ್ರಹ್ಮ ಪರನೇ ಆಗು. ಚೈತನ್ಯ ಮಾತ್ರತ್ವವನ್ನು ಬಿಟ್ಟು ಸಂಪೂರ್ಣವಾಗಿ ಮೌನಿಯಾಗು. ಮೌನವನ್ನು ಬಿಟ್ಟು ಮಹಾಮೌನಿಯಾಗು. ಮಹಾಮೌನವನ್ನು ಬಿಟ್ಟು ಮನಸ್ಸಿನ ನಿರ್ವಾಣ ಸ್ಥಿತಿಯನ್ನು ಹೊಂದು. ಮನೋನಿರ್ವಾಣ ಸ್ಥಿತಿಯನ್ನು ಬಿಟ್ಟು ಜೀವ ನಿರ್ವಾಣತೆಯನ್ನು ಹೊಂದು. ಜೀವ ನಿರ್ವಾಣ ಸ್ಥಿತಿಯನ್ನು ಬಿಟ್ಟು ಜೀವ ಶೂನ್ಯತೆಯನ್ನು ಹೊಂದು. ಹಾಗೆಯೇ ಜೀವ ನಿರ್ವಾಣ ಸ್ಥಿತಿಯನ್ನು ಬಿಟ್ಟು ಜೀವ ಶೂನ್ಯತೆಯನ್ನು ಹೊಂದು. ಜೀವ ಶೂನ್ಯತೆಯನ್ನೂ ಬಿಟ್ಟು ಹೇಗೋ ಹಾಗೆ ಇರುವವನಾಗು. ಹೇಗೋ ಹಾಗೆ ಇರುವುದನ್ನು ಬಿಟ್ಟು ವಾಕು ಮನಸ್ಸುಗಳಿಗೆ ಅಗೋಚರವಾದ ಸ್ಥಿತಿಯನ್ನು ಹೊಂದು. ಇದಕ್ಕಿಂತ ಮುಂದಿನ ಸ್ಥಿತಿಯನ್ನು ಹೇಳುವಂತಿಲ್ಲ. ಅಂತಹ ಮುಂದಿನ ಸ್ಥಿತಿಯೂ ಇಲ್ಲವೇ ಇಲ್ಲ. ಹೀಗೆ ಎಲ್ಲವನ್ನು ಬಿಡಲಾಗದಿದ್ದರೆ ನಾನೇ ಬ್ರಹ್ಮವಸ್ತುವೆಂದು ಸದಾ ಸ್ಮರಿಸು. ಯಾವಾಗಲೂ ಆ ನಿರ್ಗುಣ ಸ್ವರೂಪವನ್ನು ಭಾವಿಸು. ಯಾವಾಗಲೂ ಬ್ರಹ್ಮ ತತ್ವವನ್ನು ಅನುಸಂಧಾನ ಮಾಡುತ್ತಾ ಆತ್ಮಾನಂದವನ್ನು ಅನುಭವಿಸುತ್ತಾ ದೋಷರಹಿತನಾಗಿ ಅಸತ್ಯ ಸಂಗಿ ಅಸತ್ಯ ಸಂಗಿಯಲ್ಲದೆ ವರ್ತಿಸು. ಯಾವಾಗಲೂ ಶಾಂತನಾಗಿ, ತೃಪ್ತವಾಗಿ, ಆನಂದರೂಪನಾಗಿ, ಆತ್ಮಜ್ಯೋತಿಯಾಗಿ, ಶುದ್ಧನಾಗಿ, ಜ್ಞಾನ ಸ್ವರೂಪನಾಗಿ, ಅಸಂಗನಾಗಿ, ನಿತ್ಯನಾಗಿ ಬಾಳು.
ಯಾವಾಗಲೂ ಸಂತಸನಾಗಿ, ಆನಂದನಾಗಿ, ಪರಮಾತ್ಮನಾಗಿ, ಬ್ರಹ್ಮವಸ್ತುವಾಗಿ, ತಾನೇ ತಾನಾಗಿ, ಸರ್ವಶೂನ್ಯನಾಗಿ, ಮೌನಿಯಾಗಿ, ಮಂಗಳ ರೂಪನಾಗಿ, ವ್ಯಾಪಕನಾಗಿ ಬಾಳು. ಯಾವಾಗಲೂ ಸರ್ವನಾಗಿ, ಸ್ನೇಹರೂಪನಾಗಿ, ಆತ್ಮಸ್ನಾನ ಪರನಾಗಿ, ಆತ್ಮ ಜಪವುಳ್ಳವನಾಗಿ ಅಹಂಕಾರವನ್ನು ಬಿಟ್ಟು ಎಲ್ಲವನ್ನೂ ತ್ಯಜಿಸು. ದೇಹದಲ್ಲಿನ ಮಮತೆಯನ್ನು, ಮನಸ್ಸಿನ ಅಧೀನತೆಯನ್ನು ತ್ಯಜಿಸಿ ಆತ್ಮನೇ ನಾನು, ನಾನೇ ನಾನು ಎಂದು ಯಾವಾಗಲೂ ಅನುಸಂಧಾನ ಮಾಡು. ಹೀಗೆ ನೀನು ಇರುವವನಾದರೆ ಖಂಡಿತವಾಗಿ ಮುಕ್ತನಾಗುವೆ, ಅದರಲ್ಲಿ ಸಂಶಯವಿಲ್ಲ. ಜಗತ್ತಿನಲ್ಲಿ ಕಾಣಿಸುವುದೆಲ್ಲವೂ ಬ್ರಹ್ಮ ವಸ್ತುವೇ. ನಾನು ಬ್ರಹ್ಮ, ಇದು ಬ್ರಹ್ಮ, ನೀನು ಬ್ರಹ್ಮ, ಅದು ಸತ್ಯಜ್ಞಾನಾನಂದ ರೂಪವಾದುದೆಂದು ಪ್ರಜ್ಞಾನಂ ಬ್ರಹ್ಮ ಮೊದಲಾದ ವೇದಾಂತ ವಾಕ್ಯಗಳು ಸಾರುವವು. ಈ ವಾಕ್ಯಗಳನ್ನು ಅಕ್ಷರಶಃ ನಿಜವೆಂದು ನಂಬುವವನಾಗು. ಹೀಗೆ ದೃಢವಾಗಿ ತಿಳಿದುಕೊಂಡು ನೀನು ನಿನಗೆ ಮಂಗಳವನ್ನುಂಟು ಮಾಡಿಕೋ. ಬ್ರಹ್ಮವು ಮನಸ್ಸಿಗೆ ಅಲಂಕಾರವು, ಪರಮಾತ್ಮನು ಮನಸ್ಸಿಗೆ ಅಲಂಕಾರನು, ಪರಮೇಶ್ವರನು ಮನಸ್ಸಿಗೆ ಅಲಂಕಾರನು. ಅಂದರೆ ನಿತ್ಯ ವಸ್ತುಗಳನ್ನು ಮನಸ್ಸಿನಿಂದ ಯೋಚಿಸದೆ ನಾನೇ ಬ್ರಹ್ಮನೆಂದು ಬ್ರಹ್ಮ ವಸ್ತುವನ್ನೇ ಸದಾ ಧ್ಯಾನಿಸು. ಸತ್ಯ ಜ್ಞಾನಾನಂದಗಳೇ ಬ್ರಹ್ಮ ವಸ್ತುವು, ಸತ್ಯ ಜ್ಞಾನಾನಂದ ಸ್ವರೂಪನವನು, ಎಲ್ಲವೂ ಸಚ್ಚಿದಾನಂದ ಸ್ವರೂಪವು, ಜೀವನು ಸಚ್ಚಿದಾನಂದ ಸ್ವರೂಪನು. ಸಚ್ಚಿದಾನಂದಗಳೇ ದೇಹವನ್ನು ಪಡೆದು ಬಂದಂತೆ ತೋರುವುದೇ ಆತ್ಮವಸ್ತುವು. ಅದ್ವೈತವು ಎಂದರೆ ಅದ್ವಿತೀಯವಾದ ಆತ್ಮಸ್ವರೂಪವೂ ಸಹ ಸಚ್ಚಿದಾನಂದವು. ಶಂಕರನು ಸಚ್ಚಿದಾನಂದನು, ಆತ್ಮಜ್ಞಾನವು ಸಚ್ಚಿದಾನಂದವು. ಆತ್ಮನು ಸತ್ಯ ಜ್ಞಾನಾನಂದಗಳೇ ಭೋಗವಾಗಿ ಉಳ್ಳವನು. ಸತ್ಯ ಜ್ಞಾನಾನಂದಗಳಿಂದ ಆತ್ಮನು ತುಂಬಿರುವನು. ಸತ್ಯ ಜ್ಞಾನಾನಂದಗಳೇ ಅಂದರೆ ಆತ್ಮನೇ ಜಗತ್ತಿಗೆ ಕಾರಣವು. ಆತ್ಮನಿಗೆ ಸತ್ಯ ಜ್ಞಾನಾನಂದಗಳೇ ಲೋಲಾಪ್ತಿಯು, ಸಚ್ಚಿದಾನಂದಗಳೇ ಆತ್ಮನ ನಿರ್ಮಲತೆಯು, ಆತ್ಮನಿಗೆ ಸತ್ಯ ಜ್ಞಾನಾನಂದಗಳೇ ಲೀಲೆಯು, ಅವುಗಳೇ ನಿಧಿಯು. ಸತ್ಯ ಜ್ಞಾನಾನಂದಗಳೇ ಆತ್ಮನಲ್ಲಿ ತುಂಬಿರುವವು. ಸಚ್ಚಿದಾನಂದಗಳೇ ಆತ್ಮನಿಗೆ ಸುಗಂಧ ವಸ್ತುಗಳು, ಸಚ್ಚಿದಾನಂದಗಳೇ ಆತ್ಮಭೂಷಣಗಳು, ಸತ್ಯ ಜ್ಞಾನಾನಂದಗಳೇ ಸಿದ್ಧಾಂತವು, ಸಚ್ಚಿದಾನಂದಗಳೇ ವೇದಗಳು, ಸತ್ಯ ಜ್ಞಾನಾನಂದಗಳೇ ಶಾಸ್ತ್ರಾರ್ಥವು, ಸತ್ಯ ಜ್ಞಾನಾನಂದಗಳೇ ದೇವ ಕಾರ್ಯಗಳ ವಾಚಕರು, ಸತ್ಯ ಜ್ಞಾನಾನಂದಗಳೇ ಹೋಮವು, ಸತ್ಯ ಜ್ಞಾನಾನಂದಗಳೇ ರಾಜ್ಯವು, ಸತ್ಯ ಜ್ಞಾನಾನಂದಗಳೇ ಆತ್ಮನಲ್ಲಿ ತುಂಬಿರುವ ಗುಣಗಳು, ಆತ್ಮನೇ ಸಚ್ಚಿದಾನಂದಗಳು. ಒಟ್ಟಿನಲ್ಲಿ ಎಲ್ಲವೂ ಸತ್ಯ ಜ್ಞಾನಾನಂದ ಸ್ವರೂಪವು. ಈ ವಿಷಯವು ಅತಿ ದುರ್ಲಭವಾದುದು. ಇದನ್ನು ಮೂಢರಿಗೂ ವಿಷಯಾಸಕ್ತರಿಗೂ ಅವಿವೇಕಿಗಳಿಗೂ ಹೇಳಬಾರದು. ಅವರು ಈ ವಿಷಯವನ್ನು ಕೇಳಲು ಅನರ್ಹರು. ವಿವೇಕಿಗಳು ಇದನ್ನು ಒಂದು ಬಾರಿ ಕೇಳಿದರೂ ಸಾಕು, ಕೂಡಲೇ ಬ್ರಹ್ಮವಸ್ತುವೇ ಆಗುವರು. ಸ್ತ್ರೀಯರು ಈ ವಿಷಯವನ್ನು ಕೇಳಬಹುದು. ಎಲ್ಲವೂ ಚೈತನ್ಯ ಸ್ವರೂಪವಾದುದರಿಂದ ಸ್ತ್ರೀಯರೆಂಬ ಕೀಳು ಗಣನೆಯ ಭೇದವೂ ಇಲ್ಲ. ಆದರೆ ಇದನ್ನು ಬ್ರಾಹ್ಮಣರಿಂದಲೇ ಕ್ರಮವಾಗಿ ತಿಳಿದುಕೊಳ್ಳಬೇಕು. ಯಾರು ಬ್ರಹ್ಮ ಸ್ವರೂಪವನ್ನು ಸಂಪೂರ್ಣವಾಗಿ ತಿಳಿದಿರುವರೋ, ಯಾರು ಬ್ರಹ್ಮ ಸ್ವರೂಪವನ್ನು ಸಂಪೂರ್ಣವಾಗಿ ತಿಳಿದಿರುವರೋ ಅವರೇ ಬ್ರಾಹ್ಮಣರು. ಅಂತೂ ಈ ಬ್ರಹ್ಮವಿದ್ಯೆಯು ಗುರೂಪದೇಶದಿಂದ ಬರಬೇಕೇ ಹೊರತು ಸ್ವಯಂ ಅಷ್ಟು ಸುಲಭವಾಗಿ ದೊರೆಯತಕ್ಕುದಲ್ಲ. ವೇದಶಾಸ್ತ್ರಗಳನ್ನು ಬಲ್ಲವನಾದ ಬ್ರಾಹ್ಮಣನು ಈ ಆತ್ಮಜ್ಞಾನವಿಲ್ಲದವನಾದರೆ ಬ್ರಾಹ್ಮಣನಲ್ಲ. ಆದುದರಿಂದ ಅವಶ್ಯವಾಗಿ ಇದನ್ನು ತಿಳಿಯಬೇಕು. ಆತ್ಮಜ್ಞಾನಿಗಳು ಯಾವಾಗಲೂ ಬ್ರಹ್ಮವೆಂಬ ಸರಪಣಿಯಿಂದ ಬಂಧಿತರಾಗಿರುವರು. ಆ ಬ್ರಹ್ಮಜ್ಞಾನದ ಬಂಧನದಲ್ಲಿ ಪೂರ್ಣವಾಗಿ ನಿಂತೇ ಮುಕ್ತಿ ಹೊಂದುವರು. ಈ ಎಲ್ಲ ವಿಷಯವನ್ನು ಭಗವಾನ್ ಶಂಕರನೇ ರಹಸ್ಯದೊಡನೆ ಪಾರ್ವತಿಗೆ ಹೇಳಿರುವನು. ಇದನ್ನು ಒಂದು ಬಾರಿ ಅನುಸಂಧಾನ ಮಾಡಿದವನು ಜೀವನ್ಮುಕ್ತನಾಗುವನು. ಶ್ರೀ ಶಂಕರನನ್ನು ಅರ್ಚಿಸಿದರೆ ಇಂತಹ ಜ್ಞಾನವು ಉದಯಿಸಿ ಬ್ರಹ್ಮ ಸಾಕ್ಷಾತ್ಕಾರವಾಗುವುದು. ಇಂದ್ರಿಯಾರ್ಥಗಳಿಗೆ ಅಗೋಚರನಾದ ಮತ್ತು ಆನಂದರೂಪನಾದ ನಿರವಯವನಾದ ವಾಕ್ಕುಗಳಿಗೆ ವಿಷಯನಲ್ಲದ ಪರಮಾತ್ಮನು ಯೋಗಾಭ್ಯಾಸದಿಂದ ಲಭಿಸಲಾರನು, ವೇದಾಧ್ಯಯನದಿಂದ ಲಭಿಸಲಾರನು, ಕರ್ಮಗಳಿಂದ ದೊರಕಲಾರನು, ಮಿತಿಯಿಲ್ಲದ ತರ್ಕಗಳಿಂದಲೂ ಸಿದ್ಧನಾಗಲಾರನು. ಇಂತಹ ಸತ್ಯ ಜ್ಞಾನಾನಂದ ಬ್ರಹ್ಮರೂಪನಾದ ಶಂಕರನಿಗೆ ನಮಸ್ಕಾರವು ಎಂದು ಋಭು ಮಹಾಮುನಿಯು ನಿದಾಘ ಋಷಿಗೆ ಶಂಕರನ ಪೂಜಾ ಮಹಿಮೆಯನ್ನು ಈ ರೀತಿ ವಿವರಿಸಿದನು.
ಇದು ಶಿವರಹಸ್ಯದ ಆರನೆಯ ಶಂಕರಾಂಶದಲ್ಲಿ ಇಪ್ಪತ್ತ ಮೂರನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.